ಈಗ ಏನಾಗಿದೆ ಅಂತ ಹೇಳಿದರೆ, ನಮಗೆ ನಾವು ಏನು ಮಾರ್ಕೆಟ್ನಲ್ಲಿ ಸಿಕ್ಕುವಂಥ ಯಾವುದೇ ತರಕಾರಿಯನ್ನು ನೋಡಿದರೂ ಅತ್ಯಂತ ಪ್ರಖರವಾದಂಥ ವಿಷ ಉಣಿಸಿ ಕೊಯ್ಲಿನ ನಂತರ ಕೊಯ್ಲೋತ್ತರವಾದಂಥದ್ದು ಅದರ ಲೈಫ್ ಶೆಲ್ ಉಳಿಸಲಿಕ್ಕೆ ಬೇಕಾಗಿ ಒಂದಷ್ಟು ರಾಸಾಯನಿಕಗಳಲ್ಲಿ ಮುಳುಗಿಸಿ ತೆಗೆಯೋದು. ಅಲ್ಲದಿದ್ದರೆ ಬದನೆ, ಈಗ ಉದಾಹರಣೆಗೆ ಇನ್ನೊಂದು ಒಂದೂವರೆ ತಿಂಗಳು ಕಳೆದಾಗ ಹೋಗ ಮಾರ್ಕೆಟಿಗೆ ಬದನೆ ಬರ್ತದೆ ನಮ್ಮ ಸೌತ್ ಕೆನರದ್ದು ಕೂಡ. ಅದಕ್ಕೆ ಏನು ಮಾಡ್ತದೆ ಅಂತೇಳಿದರೆ, ಡೀಸೆಲ್ ವೆಹಿಕಲ್ಗಳಿಂದ ತೆಗೆದಂಥ ಆಯಿಲ್ ಏನೋ ಕಿಲೋಮೀಟ್ರ್ ಆಗುವಾಗ ಒಂದು ಆಯಿಲ್ ಚೇಂಜ್ ಮಾಡ್ತಾರೆ, ಆ ಆಯಿಲಿಗೆ ಒಂದು ಕೆಮಿಕಲ್ ಹಾಕ್ತಾರೆ, ಬಟ್ಟೆಯಲ್ಲಿ ಮುಟ್ಟಿ ಈ ಬದನೆಗೆ ಒಂದು ಕೋಟಿಂಗ್ ಮಾಡಿದ ಕೂಡಲೇ ಏನೋ ಅಟ್ಮಾಸ್ಫಿಯರಿಕ್ ಕಾಂಟ್ಯಾಕ್ಟ್ ಬಿಟ್ಟೋಗ್ತದೆ. ಅತ್ಯಂತ ಶೈನಿಂಗ್ ಆದಂಥ ಬದನೆ ದೊಡ್ಡ ದೊಡ್ಡ ಸೈಜಿನದ್ದು ತುಂಬ ಮಾರ್ಕೆಟ್ನಲ್ಲಿ ಕಾಣ್ತಾ ಇದ್ದೇವೆ. ಹದಿನೈದು ದಿವಸ ಆದರೂ ಅದು ಬಾಡುವುದೇ ಇಲ್ಲ, ವಾತಾವರಣ ಸಂಪರ್ಕವೇ ಇಲ್ಲ ಅದಕ್ಕೆ. ಆಗ ಏನಾಗ್ತದೆ ಅಂತ ಹೇಳಿದರೆ, ನಾವು ತೊಳೆದು ಮಾಡಿರ್ಬೋದು, ತೊಳೆಯದೆ ಮಾಡಿರ್ಬೋದು, ಅದಕ್ಕೆ ಉಜ್ಜಿದಂಥ ಕೆಮಿಕಲು ನಮ್ಮ ಶರೀರಕ್ಕೆ ಒಂದು ಅಂಶ ಆದರೂ ಹೋಗಿಯೇ ಹೋಗ್ತದೆ. ಈ ಕೊಯ್ಲು ಕೊಯ್ಲೋತ್ತರದಂಥ ವಿಷಕಾರಿಯನ್ನು ನಮಗೆ ನಿಲ್ಲಿಸಬೇಕು ಅಂತೇಳಿ ಆದರೆ ನಾವು ಪೂರ್ತಿ ಸಾವಯವದಲ್ಲಿ ಮಾಡಬೇಕು. ನಾನು ಸಾವಯವದಲ್ಲೇ ಮಾಡ್ತೇನೆ, ಆದರೆ ಕೋಳಿ ಗೊಬ್ಬರ ತಂದಿದ್ದೇನೆ, ಇದು ಎಷ್ಟು ಸರಿ? ನಾವು ನಮ್ಮನ್ನೇ ಪ್ರಶ್ನೆ ಮಾಡಬೇಕು. ಕಾರಣ ಏನು ಅಂತ ಹೇಳಿದರೆ, ಕೋಳಿಗೆ ಮೊಟ್ಟೆಗೆ ಇರ್ಬೋದು, ಮಾಂಸಕ್ಕಿರ್ಬೋದು, ಅತ್ಯಂತ ತೀಕ್ಷ್ಣವಾದಂಥ ಹಾರ್ಮೋನುಗಳಿರ್ಬೋದು ಅಥವಾ ಔಷಧಗಳನ್ನು ಅವರು ಉಣಪಡಿಸ್ತಾರೆ. ಈ ಕೋಳಿಯ ಆ ಒಂದಷ್ಟು ತ್ಯಾಜ್ಯದಲ್ಲಿ ಆ ಅಂಶಗಳು ಹೊರಗೆ ಬರ್ತದೆ. ಗಿ ತರಕಾರಿ ಗಿಡಕ್ಕೆ ಪಾಪ ಅದಕ್ಕೇನು ಗೊತ್ತಿಲ್ಲ, ಅದು ಅದು ಹೀರಿಕೊಳ್ತದೆ, ನೇರ ಕಾಯಿಯ ಮೂಲಕ ನಮಗೆ ಕೊಡ್ತದೆ. ನಾವು ಅದರ ಪಲ್ಯ ಸಾಂಬಾರು ಮಾಡಿ ಸೇವನೆ ಮಾಡ್ತೀವಿ. ಇದು ಕೂಡ ಅಷ್ಟು ಒಳ್ಳೆಯದಲ್ಲ. ಆದ ಕಾರಣ ಸಾವಯವ ಕೃಷಿಕ ನಾನು ಅಂತ ಹೇಳಿದರೆ ಅವ ಅವನ ಮನೆಯಲ್ಲಿಯೇ ಗೊಬ್ಬರ ತಯಾರಿ ಮಾಡಬೇಕು. ಯಾಕೆಂತ ಹೇಳಿದರೆ ಈ ವಿಷಯ ನಾವು ಮರಿಕೆ ಸದಾಶಿವ ಭಾವ ಮತ್ತು ನಾನು ತುಂಬ ವಿಮರ್ಶೆ ಮಾಡಿದ್ದೇವೆ. ಸುಮ್ಮನೆ ನಾನು ಸಾವಯವದಲ್ಲಿ ಮಾಡ್ತೇನೆ ಅಂತ ಹಣಪಟ್ಟಿ ಹಾಕಿ ಅವನ ಹತ್ರ ಒಂದೇ ಒಂದು ದನ ಇರೋದಿಲ್ಲ. ಅವ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಂದು ಲೋಡು ಕೋಳಿ ಗೊಬ್ಬರ ತರ್ತಾನೆ ಅಥವಾ ಒಂದಷ್ಟು ಕುರಿ ಗೊಬ್ಬರ ತರ್ತಾನೆ, ಮಿಕ್ಸ್ ಮಾಡ್ತಾನೆ, ಹಾಕ್ತಾನೆ, ನಾನು ಸಾವಯವದಲ್ಲೇ ಬೆಳೆಸಿದ್ದು. ಇದಕ್ಕೆ ಹೇಗೆ ಸರ್ಟಿಫಿಕೇಟ್ ಕೊಡ್ಬೋದು ಅಥವಾ ಹೇಗೆ ನಂಬಬಹುದು? ಇದು ನಂಬಲರ್ಹ ಅಲ್ಲವೇ ಅಲ್ಲ. ಇದು ತೀರ್ಮಾನ ನನ್ನ ವೈಯಕ್ತಿಕ ಮತ್ತು ನನಗೆ ಕೈ ಜೋಡಿಸಿದ್ದಾನೆ ನನ್ನ ಭಾವ, ಅದು ವಿಷಯ ಬಿಡಿ. ಎಲ್ಲರೂ ಒಪ್ಪಬೇಕು ಅಂತ ಹೇಳಿಲ್ಲ, ನಾವಂತೂ ಒಪ್ಪುವ ಅಂದಾಜು ಇಲ್ಲ. ದಯಮಾಡಿ ಒಂದಷ್ಟು ಜಾಗ ಇದ್ದವರು ಒಂದಾದರೂ ಕನಿಷ್ಠ ಊರದನವನ್ನು ಸಾಕಿ ಈ ಹುರುಳಿಯನ್ನು ಕೊಟ್ಟು ನಮ್ಮ ಜೀವನಕ್ಕೆ ಬೇಕಾದಂಥ ತರಕಾರಿ ಬೆಳೆಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಬೋದು.
ಇನ್ನು ಬೀಜ ಅದೇ ಮೂರರಿಂದ ನಾಲ್ಕು ತಿಂಗಳಿನಲ್ಲಿ ಬೆಳೆದು ಒಂದು ಐದು ತಿಂಗಳಿನ ಒಳಗೆ ಪುನಃ ಬಿತ್ತನೆ ಮಾಡುವಂಥ ವ್ಯವಸ್ಥೆ ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಸಹ ಹುಟ್ಟುತ್ತದೆ. ಕೆಲವಷ್ಟು ಬೀಜಗಳು ಈಗ ಒಂದು ವರ್ಷ ಕೂಡ ಕಾಪಿಡ್ಬೋದು. ಈಗ ಉದಾಹರಣೆಗೆ ನಾನೊಂದು ಎರಡು ವೆರೈಟಿಯ ಬೀಜಗಳನ್ನು ತಂದಿದ್ದೇನೆ. ಮಗೆ ಸೌತೆ, ಸೌತೆಯಲ್ಲಿ ಮಳೆಗಾಲದಲ್ಲಿ ಮಾಡಲೇಬೇಕಾದ, ಈಗ ಏನು ಒಂದು ಡಾರ್ಕ್ ಕಲರ್ನ ಬಚ್ಚಂಕಾಯಿ ಉಂಟು, ಅದು ಮತ್ತು ಈ ಮಗೆಕಾಯಿಯನ್ನು ಹೊರಗಿಂದ ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಆಸಕ್ತರಿಗೆ ಅಂತೇಳಿ ನನ್ನ ಹತ್ರ ಇರುವ ಒಂದು ಸ್ವಲ್ಪ ಬೀಜವನ್ನು ಪಾಲಪ್ಪಾಡಿಯವರೊಂದು ವಿನಂತಿ ಮಾಡಿದರು, ನಿಮ್ಮ ಹತ್ರ ಏನಾದರೂ ಒಂದು ವಿಶೇಷ ಇದ್ದರೆ ತಕ್ಕೊಂಡು, ವಿಶೇಷ ಅಲ್ಲದಿದ್ದರೂ ಇದು ಮಾಡಲೇಬೇಕಾದಂಥ ತಳಿ. ಇದು ಹೆಚ್ಚು ಕಡಿಮೆ ನಾಲ್ಕರಿಂದ ನಾಲ್ಕೂವರೆ ಕೆ ಜಿವರೆಗೆ ತೂಕ ಬರ್ತದೆ. ಸೌತೆಯಿಂದ ಹೆಚ್ಚು ಗೊಬ್ಬರ ಬೇಕು. ಇನ್ನೊಂದು ಬೀನ್ಸು, ನಮ್ಮ ದಕ್ಷಿಣ ಕನ್ನಡದಲ್ಲಿ ಸಮೃದ್ಧವಾಗಿ ಆಗುವಂಥ ಬೀನ್ಸ್, ಡಬಲ್ ಬೀನ್ಸಿನ ಥರ ಬೆಳೆಯೋದಿಲ್ಲ, ತುಂಬ ರುಚಿಕರವಾದ್ದು. ಒಂದು ಹತ್ತು ಹದಿನೈದು ಬೀಜ ಉಂಟು. ಆಸಕ್ತರು ಯಾರಾದರೂ ತೆಕ್ಕೊಂಡು ಹೋದರೆ ಮುಂದಿನ ವರ್ಷ ಇದೇ ಸಮೃದ್ಧಿಯಲ್ಲಿ ಸಾಕಷ್ಟು ಬೀಜಗಳನ್ನು ಹಂಚೋಣ ಮಾಡ್ಬೋದು. ಇದೆಲ್ಲ ಒಂದು ವರ್ಷ ಕಾಪಿಡ್ಲಿಕ್ಕೆ ಆಗ್ತದೆ. ಒಂದು ವರ್ಷ ಕಳೆದ ಮೇಲೂ ಸಹ ಹುಟ್ಟುತ್ತದೆ. ಯಾಕೆ ಹೇಳಿದರೆ ಇದು ಮೂಲ ಏನೂ ವ್ಯತ್ಯಾಸ ಆಗಲಿಲ್ಲ. ಯಾಕೆ ಹೇಳಿದರೆ ಸಾಂಕರ ತಳಿಗೆ ನಮ್ಮಲ್ಲಿಗೆ ಇಷ್ಟರವರೆಗೆ ಅವಕಾಶವನ್ನು ನಾನು ಕೊಡದ ಕಾರಣ ನಮ್ಮಲ್ಲಿ ಈ ಸಮಸ್ಯೆ ಬರಲಿಲ್ಲ. ಇನ್ನು ಆಯಿತು, ಹುಟ್ಟಿತಪ್ಪ. ಇನ್ನು ನೆಕ್ಸ್ಟ್ ಬರುವಂಥ ರೋಗಗಳ ಬಗ್ಗೆ ಮತ್ತು ಅದಕ್ಕಿರುವಂಥ ಪರಿಹಾರಗಳ ಬಗ್ಗೆ ನಾವು ಒಂದು ಚಿಂತನೆ ಮಾಡುವ. ಸಾವಯವವಾಗಿ ಏನೂ ರಾಸಾಯನಿಕವನ್ನು ಬಿಡದೆ ನಾವು ಹೇಗೆ ಅದನ್ನು ಇದು ಮಾಡ್ಬೋದು ಅಂತ ಹೇಳುವಂಥ ವಿಚಾರದಲ್ಲಿ ಪ್ರಧಾನವಾಗಿ ಇರುವೆ, ಹರಿವೆ ಬೀಜ ಬಿತ್ತಿದ ತಕ್ಷಣ ಇರುವೆ ತಿನ್ನಲಿಕ್ಕೆ ಶುರು ಮಾಡ್ತದೆ. ತುಂಬ ಜನ ಸೈಡಿಗೆ ನೀರು ಕಟ್ತಾರೆ, ಇರುವೆ ಬಾರದಾಗಿರುವಂಥ ಒಂದಷ್ಟು ಜಾಗ್ರತೆಯನ್ನು ವಹಿಸ್ತಾರೆ. ಆದರೆ ಬಹಳ ಸುಲಭದ ವ್ಯವಸ್ಥೆ ಏನು ಅಂತ ಹೇಳಿದರೆ, ಹರಿವೆ ಬೀಜ ಒಂದು ಸ್ಪೂನ್ ತೆಕ್ಕೊಂಡ್ರೆ ಸರಿಯಾಗಿ ಇನ್ನು ಒಂದು ಸ್ಪೂನು ಬಾಂಬೆ ರವವನ್ನು ಮಿಕ್ಸ್ ಮಾಡಬೇಕು. ಬಾಂಬೆ ಸಜ್ಜಿಗೆಯನ್ನು ಮಿಕ್ಸ್ ಮಾಡಿ ನಾವು ಅದನ್ನು ಬಿತ್ತಿಬಿಟ್ರೆ ಅತ್ಯಂತ ಸುಲಭಕ್ಕೆ ತಿನ್ನಲಿಕ್ಕೆ ಇರುವೆಗೆ ಸಿಕ್ಕೋದು ಬಾಂಬೆ ರವೆ. ಈ ಹರಿವೆ ಬೀಜವನ್ನು ಅದರ ಸಿಪ್ಪೆಯನ್ನು ಒಡೆದು ತಿನ್ನುವ ಉಸಾಬರಿಗೆ ಹೋಗದೆ ಅದು ಮೊದಲು ಇದಕ್ಕೆ ಬರ್ತದೆ. ಜರ್ಮಿನೇಷನ್ ಎರಡೇ ದಿನದಲ್ಲಿ ಹರಿವೆ ಬೀಜ ಆಗುವ ಕಾರಣ ಜರ್ಮಿನೇಷನ್ ಆಗುವಾಗ ಏನೋ ಒಂದು ರಾಸಾಯನಿಕ ಬದಲಾವಣೆ ಆ ಬೀಜದಲ್ಲಿ ಆಗಿ ಆ ಪರಿಮಳ ಇರುವೆಗೆ ಆಗುವುದಿಲ್ಲ. ಅದು ತಕ್ಷಣ ಇದು ಮೊಳಕೆ ಬರಲಿಕ್ಕೆ ಶುರುವಾದ ತಕ್ಷಣ ಅದು ಅಲ್ಲಿಂದ ಜಾಗ ಖಾಲಿ ಮಾಡ್ತದೆ. ತುಂಬ ಜಾಗ್ರತೆ ಬೇಕು. ಈಗ ನನ್ನ ಭೂಮಿಯಲ್ಲಿ ನಾನು ಗಮನಿಸಿದ ಹಾಗೆ ಮತ್ತು ನಮ್ಮ ಪಕ್ಕದ ಒಂದೆರಡು ಕಡೆಯಲ್ಲಿ ನಾನು ಗಮನಿಸಿದ ಹಾಗೆ ಈ ವರ್ಷ ಕಚ್ಚುವ ಇರುವೆಯ ಬಾಧೆ ತುಂಬ ಜಾಸ್ತಿ ಉಂಟು. ನನ್ನ ಲೆಕ್ಕದಲ್ಲಿ ಪ್ರಕೃತಿಗೆ ಅದು ತುಂಬ ಪೂರಕ ಮತ್ತು ಒಳ್ಳೆಯದು. ಹಾಗಾಗಿ ಇರುವೆಯ ನಿಯಂತ್ರಣಕ್ಕೆ ನಮಗೆ ಹರಿವೆ ಬೀಜಕ್ಕಾದರೆ ಬಾಂಬೆ ರವೆ, ಇಲ್ಲ ಅಳಸಂಡೆ ಬೀಜ, ಇನ್ನೊಂದು ಇರುವೆ ತಿನ್ನುವುದು ಅಳಸಂಡೆ ಬೀಜವನ್ನು. ಕುಂಬಳ ಮತ್ತು ಸೌತೆ ಇಂಥದ್ದನ್ನು ಇರುವೆ ತಿನ್ನೋದು ತೀರಾ ತೀರಾ ಕಡಿಮೆ. ಅಳಸಂಡೆ ಬೀಜಕ್ಕೆ ಬಾಂಬೆ ರವೆ ಹಾ ಅದು ಸರಿ ಬರೋದಿಲ್ಲ. ಬೆಳ್ತಿಗೆ ಅಕ್ಕಿಯ ಕಡಿ ಕಡಿ ಬೆಳ್ತಿಗೆ ಅಕ್ಕಿಯನ್ನು ಸ್ವಲ್ಪ ಅದರ ಹತ್ತಿರ ಹಾಕಿ ಬಿಡಬೇಕು. ಯಾಕೆಂತ ಹೇಳಿದರೆ ಇದನ್ನು ಹೆಕ್ಕಿ ತಿಂತ ಇದ್ದಾಗೆ ಅದು ಮೊಳಕೆ ಬರ್ತದೆ. ಮೊಳಕೆ ಬಂದ ತಕ್ಷಣ ಇರುವೆ ಜಾಗ ಖಾಲಿ ಮಾಡ್ತದೆ. ಯಾವುದೇ ಮೊಳಕೆ ಬರುವ ಸ್ಟೇಜಿನಲ್ಲಿ ಅದು ತಿನ್ನಲಿಕ್ಕೆ ಹೋಗೋದಿಲ್ಲ. ಈ ಥರದಲ್ಲಿ ಇರುವೆಯನ್ನು ನಮಗೆ ನಿಯಂತ್ರಣ ಮಾಡ್ಬೋದು.